মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಎಂಬತ್ತೇಳು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಯಾವ ಆಲ್ಮೋರದ ಜಾಗದಲ್ಲಿ ಸ್ವಾಮೀಜಿ ದಣಿದು ಕುಳಿತಿದ್ದಾಗ ಸೌತೆಕಾಯನ್ನು ಕೊಟ್ಟಂತಹ ಸಂತ ಫಕೀರ ಜುಲ್ಫಿಕರ್ ಅಲಿ ಸ್ವಾಮೀಜಿಯವರ ಪ್ರಾಣವನ್ನು ಉಳಿಸಿದ್ನೋ ಅದೇ ಜಾಗದಲ್ಲಿ ಇವತ್ತೊಂದು ದೊಡ್ಡ ವಿವೇಕಾನಂದರ ಹೆಸರಲ್ಲಿ ಛತ್ರ ನಿರ್ಮಾಣ ಆಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ವಿ. ಹಾಗೆ ಸ್ವಾಮೀಜಿಯವರ ಯೂನಿವರ್ಸಲ್ ಹಾರ್ಮನಿ, ಯೂನಿವರ್ಸಲ್ ಬ್ರದರ್ಹುಡ್ ಅನ್ನೋದು ಅವರ ಮನಸ್ಸಲ್ಲಿ ಹೇಗೆ ಉಳಿದಿತ್ತು ಅನ್ನೋದನ್ನ ನಾವು ಗಮನಿಸಿದ್ವಿ. ಹಾಗೆ ಸ್ವಾಮಿ ವಿವೇಕಾನಂದರ ಅದ್ವೈತ ಸ್ಥಿತಿಯನ್ನು ಕೂಡ ನಾವು ದರ್ಶಿಸೋದಕ್ಕಾಯಿತು. ಈಗ ಅದರ ಮುಂದುವರೆದ ಭಾಗ. ಬಯಲು ಪ್ರದೇಶದಿಂದ ಆಲ್ಮೋರದ ಪರ್ವತದ ಪ್ರದೇಶದ ಕಡೆಗೆ ಕೈಗೊಂಡಂತಹ ದೊಡ್ಡ ಪ್ರಯಾಣ, ದೀರ್ಘವಾದ ಪ್ರಯಾಣ ಈ ಈರುವರು ಸ್ವಾಮಿಗಳ ಪಾಲ್ಗೆ ತುಂಬ ಉಲ್ಲಾಸಕರವಾಗಿತ್ತು. ಆ ಪರ್ವತ ಪ್ರದೇಶಗಳ ಪ್ರಶಾಂತ ಮನೋಹರ ವಾತಾವರಣದಲ್ಲಿ ಸ್ವಾಮೀಜಿ ಹೃನ್ಮನಗಳು ಅಪೂರ್ವ ಶಾಂತಿಯನ್ನು ಅನುಭವಿಸ್ತಾ ಇದೆ. ಅಲ್ಲಿನ ಗಾಳಿ ಅವರಲ್ಲಿ ನವಚೈತನ್ಯವನ್ನು ಉಂಟು ಮಾಡಿಬಿಟ್ಟಿತ್ತು. ಈ ಸುದೀರ್ಘ ಕಾಲ್ನಡಿಗೆಯ ಪ್ರಯಾಣದಿಂದ ಹಾಗೆ ಕಾಲ ಕಾಲಕ್ಕೆ ಅನ್ನ ಆಹಾರಗಳು ಇಲ್ದಲೇ ಇದ್ದದ್ರಿಂದ ದೇಹಕ್ಕೆ ಸಾಕಷ್ಟು ಬಳಿ ಬಳಲಿಕೆ ಆಗಿದೆ. ಆದರೆ ಅವರ ಪಾಲಿಗೆ ಈ ಪರ್ವತದ ಪ್ರಯಾಣ ಆ ಆನಂದದ ಪರಾಕಾಷ್ಠೆಯೇ ಆಗಿತ್ತು ಅನ್ಬೋದು. ಹೀಗೆ ಸುದೀರ್ಘ ಪ್ರಯಾಣವನ್ನು ಮಾಡಿ ಸಾವಿರದ ಎಂಟುನೂರ ತೊಂಬತ್ತರ ಆಗಸ್ಟ್ ತಿಂಗಳ ಕೊನೆಯಲ್ಲಿ ಇಬ್ಬರೂ ಕೂಡ ಆಲ್ಮೋರಕ್ಕೆ ಬಂದು ತಲುಪಿದ್ರು. ಅಖಂಡಾನಂದರಿಗೆ ಇದೆಲ್ಲ ಚೆನ್ನಾಗಿ ಪರಿಚಯ ಇದ್ದಂಥ ಸ್ಥಳ. ಅವರು ಸ್ವಾಮೀಜಿಯನ್ನ ಅಂಬಾದತ್ತ ಅನ್ನುವಂಥವನ ಮನೆಗೆ ಕರೆದುಕೊಂಡು ಹೋದ್ರು. ಆ ಸಂದರ್ಭದಲ್ಲಿ ಸ್ವಾಮಿ ಶಾರದಾನಂದರು, ಸ್ವಾಮಿ ಕೃಪಾನಂದರು, ಕೃಪಾನಂದರು ಶ್ರೀರಾಮಕೃಷ್ಣರ ಯುವ ಶಿಷ್ಯರಲ್ಲಿ ಒಬ್ಬರಾದಂತಹ ವೈಕುಂಠನಾಥ ಸನ್ಯಾಲ ಅನ್ನುವಂತಹ ಭಕ್ತ ನಂತರ ಸನ್ಯಾಸವನ್ನು ಸ್ವೀಕರಿಸಿದ. ಸ್ವಾಮಿ ಕೃಪಾನಂದರು ಆಲ್ಮೋರದಲ್ಲೇ ಲಾಲಾ ಬದರಿ ಸಾಹ ಅನ್ನುವಂಥರ ಅತಿಥಿಯಾಗಿದ್ರು. ಸ್ವಾಮೀಜಿ ಬರ್ತಾ ಇದ್ದಾರೆ ಅನ್ನೋದು ಗೊತ್ತಾದ ತಕ್ಷಣ, ಸ್ವಾಮೀಜಿ ಬಂದಿದ್ದಾರೆ ಅನ್ನುವಂತಹ ಸಂತದ ಸುದ್ದಿ ಕೇಳಿದ ತಕ್ಷಣ ಇಬ್ಬರೂ ಕೂಡ ತಮ್ಮ ಅತಿಥೇಯರಾದಂತಹ ಬದರಿ ಸಹಾರವರನ್ನು ಕೂಡ ಕರೆದುಕೊಂಡು ಅವರನ್ನ ನೋಡೋದಕ್ಕೆ ಧಾವಿಸಿ ಬಂದುಬಿಟ್ಟಿದ್ದಾರೆ. ಆದ್ರೆ ಇಷ್ಟು ಹೊತ್ತಿಗಾಗ್ಲೇ ಸ್ವಾಮೀಜಿ ಇವರನ್ನ ನೋಡೋದಕ್ಕೆ ಅರ್ಧ ದಾರಿ ಬಂದಿದ್ರು. ನಡುದಾರಿಯಲ್ಲೇ ಪರಸ್ಪರ ಇಬ್ಬರದ್ದು ಸಂಧಿಯಾಯಿತು. ಇಬ್ರು ಪರಸ್ಪರ ಭೇಟಿಯಾದ್ರು. ಆನಂದದ ಸಮ್ಮಿಲನ ಅಂತ ಕೂಡ ನಾವಿಲ್ಲಿ ಭಾವಿಸ್ಬೋದು. ಬದ್ರಿ ಸಾಹ ಸ್ವಾಮೀಜಿಯವರನ್ನ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿ ತಮ್ಮ ಮನೆಗೆ ಕರ್ತ್ಕೊಂಡು ಬಂದ್ರು. ಇಲ್ಲಿ ಸ್ವಾಮೀಜಿ ಆ ಊರಿನ ಶಿರಸ್ತೇದಾರರಾದಂತಹ ಶ್ರೀ ಕೃಷ್ಣ ಜೋಶಿ ಅನ್ನುವಂಥವ್ರನ್ನ ಭೇಟಿ ಮಾಡಿದ್ರು.
ಮಾತಿನ ಮಧ್ಯೆ ಈತ, ಸ್ವಾಮೀಜಿ, ಗೃಹಸ್ಥರಾಗಿದ್ದುಕೊಂಡೇ ಧರ್ಮ ಪರಿಪಾಲನೆ ಮಾಡೋದಕ್ಕೆ ಸಾಧ್ಯ ಇರುವಾಗ ಈ ಸನ್ಯಾಸ ಗಿನ್ಯಾಸ ಎಲ್ಲ ತೆಗೆದುಕೊಳ್ಬೇಕಾಗಿರೋ ಅವಶ್ಯಕತೆ ಇದೆಯೇನೋ ಅಂತ ಪ್ರಶ್ನೆ ಮಾಡ್ದ. ಆಗ ಸ್ವಾಮೀಜಿ ಸನ್ಯಾಸದ ಮಹಿಮೆಯನ್ನ, ತ್ಯಾಗ ಜೀವನದ ಘನತೆಯನ್ನ ಎತ್ತ ಹಿಡಿತಾರೆ. ತಮ್ಮ ಪ್ರಭಾವಶಾಲಿಯಾದಂತಹ ವಾಕ್ಯಗಳಿಂದ ವರ್ಣಿಸಿ ಹೇಳಿದ್ರು. ಸರ್ವಧರ್ಮಗಳ ಪರಮ ಆದರ್ಶ ತ್ಯಾಗ ಅನ್ನುವಂಥದ್ದನ್ನ ಮನಮುಟ್ಟೋ ಹಾಗೆ ತಿಳಿಸಿದ್ರು. ಸ್ವಾನುಭವದ ಆಧಾರದ ಮೇಲೆ ಸ್ವಾಮೀಜಿ ಈ ವಿಷಯವನ್ನ ವಿವರಿಸಿ ವಿವರಿಸಿ ಹೇಳಿದಾಗ ಅವರ ಅಸಾಮಾನ್ಯವಾದಂತಹ ಜ್ಞಾನವನ್ನ ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಂಡಂತ ಶ್ರೀಕೃಷ್ಣ ಜೋಶಿ ಸ್ವಾಮೀಜಿಗೆ ಶಿರಸಾಷ್ಟಾಂಗ ಪ್ರಣಾಮ ಮಾಡಿ ಬೀಳ್ಕೊಂಡ. ಸ್ವಾಮೀಜಿ ಹಿಮಾಲಯಕ್ಕೆ ಬಂದದ್ದರ ಉದ್ದೇಶ ಏನ್ ಗೊತ್ತೇನೋ? ತೀವ್ರವಾದಂತಹ ಆಧ್ಯಾತ್ಮಿಕ ಸಾಧನೆಯಲ್ಲಿ ಮುಳುಗ್ಬಿಡಬೇಕು ಅನ್ನೋದು. ಇದು ಅವರ ಎಷ್ಟೋ ವರ್ಷಗಳ ಹಂಬಲ. ಹಾಗಾಗಿ ಬದರಿ ಸಾಹಾ ಅವರ ಮನೆಯಲ್ಲಿ ಗುರುಭಾಯಿಗಳೊಂದಿಗೆ ಕೆಲವು ದಿನಗಳ ಕಳೆದ ಬಳಿಕ ಅವರು ಏಕಾಂಗಿಯಾಗಿ ಹೊರಟಿದ್ದಾರೆ. ಸಮೀಪದ ಪರ್ವತ ಶಿಖರವೊಂದರಲ್ಲಿ ಒಂದು ಗುಹೆಯನ್ನ ಕಂಡುಕೊಂಡು ಅಲ್ಲಿ ಧ್ಯಾನಮಗ್ನರಾಗಿದ್ದುಕೊಂಡು ಇರಬೇಕು ಅಂತ ಹೊರಟಿದ್ದಾರೆ. ಹಗಲಿರುಳು ಗಾಢ ಧ್ಯಾನದಲ್ಲಿ ಕಳೆದು ಗುಹೆಯ ಒಳಗೂ ಪರಮಶಾಂತಿ, ಹೊರಗಡೆ ನೀರವ ಮೌನ. ಅತ್ಯುನ್ನತ ಸಾಕ್ಷಾತ್ಕಾರವನ್ನ ಸಾಧಿಸಿಕೊಳ್ಳಿಕ್ಕೇ ಬೇಕು ಅನ್ನುವಂತಹ ದೃಢ ನಿರ್ಧಾರ ಮಾಡಿದ್ದಾರೆ ಸ್ವಾಮೀಜಿ. ಅವರ ಧ್ಯಾನ ಬರ್ತಾ ಬರ್ತಾ ಹೆಚ್ಚು ತೀವ್ರವಾಗೋದಕ್ಕೆ ಪ್ರಾರಂಭ ಆಯಿತು, ಹೆಚ್ಚು ಉಗ್ರವಾಗ್ತಿದೆ. ಜೊತೆ ಜೊತೆಗೆ ಅನೇಕ ಉನ್ನತ ಆಧ್ಯಾತ್ಮ ಅನುಭವಗಳಾಗ್ತಾ ಇದೆ. ಹೃದಯಾಂತರಾಳದಲ್ಲೆಲ್ಲ ಆಧ್ಯಾತ್ಮಿಕ ಜ್ಯೋತಿ ಬೆಳಗ್ತಾ ಇದೆ. ಅದರ ಫಲವಾಗಿ ಅವರು ಮುಖ ಅವರ ಮುಖಮಂಡಲ ದೈವಿ ತೇಜಸ್ಸನ್ನ ಕಂಗೊಳಿಸ್ತಾ ಇದೆ. ಇದೇ ಸ್ಥಿತಿಯಲ್ಲಿ ತಮ್ಮ ತಾವು ಹಿಂದೊಮ್ಮೆ ಶ್ರೀರಾಮಕೃಷ್ಣರ ಕೃಪೆಯಿಂದ ಸವಿದಿದ್ದಂತಹ ನಿರ್ವಿಕಲ್ಪ ಸಮಾಧಿ ಈಗ ಅದರಿಂದ ಮತ್ತೆ ಹೊರಬಂದ ಪ್ರಯತ್ನದಲ್ಲಿ ತೊಡಗ್ತಾ ಇದ್ದಾರೆ ಸ್ವಾಮೀಜಿ. ಗಾಢ ಧ್ಯಾನ, ಆಧ್ಯಾತ್ಮಿಕ ವರ್ಚಸ್ಸು ಎಲ್ಲವೂ ಒಟ್ಟಿಗೆ ಸ್ವಾಮೀಜಿಯವರಲ್ಲಿ ರಿಫ್ಲೆಕ್ಟ್ ಆಗ್ತಿದೆ. ಆದರೆ ಏನ್ ಮಾಡಿದ್ರು ಅವರ ಮನಸ್ಸು ಮಾತ್ರ ಆ ಸ್ಥರಕ್ಕೆ ಏರ್ತಿಲ್ಲ. ಅದರ ಬದಲಾಗಿ ಕರ್ಮಕ್ಷೇತ್ರಕ್ಕೆ ಇಳಿಯುವಂತಹ ಪ್ರೇರಣೆ ಆಗ್ತಿದೆ. ಯಾವುದೋ ಒಂದು ಪ್ರಚಂಡವಾದಂತಹ ಶಕ್ತಿ ಅವರ ಆಧ್ಯಾತ್ಮ ಸಾಧನಾ ಪಥದಿಂದ ಹೊರಕ್ಕೆ ಎಳಿತಾ ಇದೆ. ಸ್ವಾಮೀಜಿ ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಲೇ ಇದ್ದಾರೆ. ಆದ್ರೆ ಮತ್ತೆ ಮತ್ತೆ ಅದೇ ಸ್ತರಕ್ಕೆ, ಕರ್ಮ ಜೀವನಕ್ಕೆ, ಕರ್ಮಕ್ಷೇತ್ರಕ್ಕೆ ಇಳಿಯುವಂತಹ ಪ್ರೇರಣೆ ಅವರಲ್ಲಾಗ್ತಾ ಇದೆ. ಮುಂದೇನಾಯಿತು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.